ಶರಣರಿಗೆ ಕುಲವುಂಟೆ ಜಗದಿ, ಹೊಲಸ ತಿನ್ನುವನು ಹೊಲಿಯನಲ್ಲ, ಲೋಕದೊಳು ಪದರ ಮಾಡವನೇ ಹೊಲಿಯ ಅಂತ. ಮುತ್ತು ಚಿಪ್ಪಿನ ಒಳಗೆ ಪುಟ್ಟುವುದು, ರತ್ನ ಪಾಷಾಣದೊಳಗೆ ಹುಟ್ಟುವುದು. ಉತ್ತಮ ಶರಣರೆಲ್ಲ ಹೊಲೆಯಲ್ಲಿ ಜನಿಸಿದ ಮೇಲೆ ನನ್ನ ಕುಲ ನಿನ್ನ ಕುಲ ಹೆಚ್ಚು ಅನುಭವದೆ ಬಸವಯ್ಯ. ಎಷ್ಟು ಸುಂದರವಾದಂತಹ ವಾಣಿಗಳು, ಶಬ್ದಗಳು, ನುಡಿಗಳು. ಮುತ್ತಿನಂತ ಮಾತಿಗೆ ನಾವು ಬಿಟ್ಟು ಬರೇ ಒಂದು ಎರಡು ಆಗಲ ತುತ್ತಿನ ಸಲುವಾಗಿ ನಾವೇನಾದ್ರ ಮನುಷ್ಯ ರೂಪದಲ್ಲಿ ಪ್ರಾಣಿಯಾಗಿ ಬಾಳಿದ್ದಾಗ ಧರ್ಮ ನಮಗೆ ಅರ್ಥ ಆಗಲಾರದು, ತಾಯಿ ತಂದೆ ಉಪಕಾರ ನಮಗೆ ತಿಳಿಯಲಾರದು, ಇನ್ನೊಬ್ಬರು ದುಃಖ ನಮಗೆ ಗೊತ್ತಾಗಲಾರದು. ಅದಕ್ಕೆ ನಾವು ಮೊದಲು ಅರಿದಡೆ ಶರಣ, ಮರಿದಡೆ ಮಾನವ. ಅರಿದು ಶರಣಾಗೋ ತಮ್ಮ. ಶರಣ ಆಗಿದ್ರ ಶರಣರ ಮಹಿಮಾ ನಮಗೆ ಗೊತ್ತಾಗ್ತದೆ, ಶರಣರ ಉಪದೇಶ ನಮಗೆ ಗೊತ್ತಾಗ್ತದೆ, ಶರಣರ ಜೀವನ ಏನಂತ ನಮಗೆ ಗೊತ್ತಾಗ್ತದೆ. ಅದಕ್ಕೆ ಶರಣರು ಯಾವಾಗಲೂ ಯಾವ ದೇಶದಲ್ಲಿ ಆಗಲಿ, ಯಾವ ಪ್ರಾಂತದಲ್ಲಿ ಆಗಲಿ, ಯಾವ ಭಾಷೆದಲ್ಲಿ ಆಗಲಿ, ಅವರು ಸಾರಿದ್ದು ಹೇಳದ್ದು ಮಾತು ಮಾತ್ರ ಒಂದೇ ಒಂದು ಮಾತಿರ್ತದ. ಅದಕ್ಕೆ ಅವರು ಹೇಳ್ತಾರೆ, ಮೊಟ್ಟ ಮೊದಲು ಇಡೀ ಜಗತ್ತಿಗೆ ಸರ್ವರಿಗೆ ಪರಮಾತ್ಮ ಅಲ್ಲ ದೇವರು దేవుಡು ಒಕ್ಕಟ್ಟೆ, ಒಬ್ಬನೇ, ಏಕಿ ಹೈ. ಶಾಸ್ತ್ರ ಆಧಾರದ ವೇದಗಳು ಹೇಳ್ಕೊಡ್ತಾವ. ಏಕ ಏವೋ ನ ದ್ವಿತೀಯೋ ಯತಸ್ತೇನ ಬ್ರಹ್ಮ ನ ವಿಷ್ಣು ಅಗ್ನಿ ಚಂದ್ರ ತಾರಕಃ. ಏಕ ಏವೋ ನ ದ್ವಿತೀಯೋ, ಅವನು ಒಬ್ಬನೇ ಆದ ವೇದ ಹೇಳಿಕೊಡಕತ್ತದ. ದ್ವಿತೀಯೋ ನ ದ್ವಿತೀಯೋ, ಎರಡಿಲ್ಲ, ಒಬ್ಬನೇ ಅದನವ. ಏಕ ಏವೋ ನ ದ್ವಿತೀಯೋ ಯತಸ್ತೇನ ಬ್ರಹ್ಮ ನ ವಿಷ್ಣು ನ ಅಗ್ನಿ ಚಂದ್ರ ತಾರಕಃ. ಅವನು ಯಾವ ಸಮಯದಿಂದ ಒಬ್ಬನಾಗಿದ್ದಾನಂತ ಹೇಳಿದ್ರ, ಯಾವ ಬ್ರಹ್ಮ ಇರಲಿಲ್ಲ, ವಿಷ್ಣು ಇರಲಿಲ್ಲ, ಏನೇನು ಯಾರೂ ಇರಲಿಲ್ಲ, ಆ ಸಮಯದಿಂದ ಅವನು ಒಬ್ಬನಾಗಿದ್ದಾನೆ. ಅದಕ್ಕೆ ಹೇಳಿದ್ರು, ಏಕಂ ಸತ್ಯ ವಿಪ್ರಃ ಬಹುಧಾ ವದಂತಿ. ಏಕಂ ಸತ್ಯ ವಿಪ್ರಃ ಬಹುಧಾ ವದಂತಿ. ಏ ಮನುಷ್ಯ, ಅವನು ಒಬ್ಬನೇ ಅದಾನು, ಸತ್ಯ ಅವನೇ, ಸುಂದರ ಅವನೇ, ಒಬ್ಬನೇ, ಬಹುಮುಖಾಂತರವಾಗಿ ಆತನನ್ನೇ ಪ್ರಶಂಸೆ ಮಾಡ್ತಾ ಇದ್ದಾರೆ, ಆತನ್ನೇ ಹೊಗಳ್ತಾ ಇದ್ದಾರೆ, ಆತನ್ನೇ ಪೂಜಿಸ್ತಾ ಇದ್ದಾರೆ ಅಂತ ಅರ್ಥ ಆಗ್ತದೆ. ನೋಡಿ, ನಿಜವಾಗಿ ಅವನು ಸರ್ವರಿಗೆ ಒಬ್ಬನಾಗಿದ್ದಿದ್ದು ಕನ್ನಡದಲ್ಲಿ ಹೇಳ್ತಾರೆ ದೇವನೊಬ್ಬನು. ಕುರಾನ್ ಹೇಳ್ತದ ಅಲ್ಲಾ ಏಕ್ ಹೈ. ವರ್ಣನೆ ಮಾಡಿದ್ದಾರೆ, ಕುಲ್ ಹುವಲ್ಲಾಹು ಅಹದ್, ಅಲ್ಲಾಹು ಸಮದ್, ಲಂ ಯಲಿದ್ ವಲಂ ಯೂಲದ್ ವಲಂ ಯಕುಲ್ ಲಹು ಕುಫುವನ್ ಅಹದ್. ಇದು ಅರಬ್ಬಿ ಭಾಷೆಯಲ್ಲಿ ಕುರಾನ್ ಅಲ್ಲಿ ಬಂದಿದೆ. ಅಲ್ಲಾಹನ ವರ್ಣನೆ ಮಾಡಿದಾರ, ಅಲ್ಲಾಹನ ಸ್ತೋತ್ರ ಹೇಳಿದ್ದಾರೆ. ಇದನ್ನೇ ಶಿವಗೀತೆಯಲ್ಲಿ ಕೂಡ ಇದೇ ಒಂದು ಶಬ್ದದ ಅರ್ಥ ಹೇಳಿದ್ದಾರೆ. ನ ಮಾತಾ ನ ಪಿತಾ ತಸ್ಯ ನ ಭ್ರಾತಾ ನ ಚ ಮಾತುಲಾಹ ನ ಪುತ್ರೋ ನ ಚ ಪುತ್ರಿಕಃ.
ಆ ಅಲ್ಲಾನಿಗೆ, ಶಿವನಿಗೆ, ಪರಮಾತ್ಮನಿಗೆ ತಾಯಿ ತಂದೆ ಇಲ್ಲ ಅಂತ ನಮ್ಮ ಶಿವಗೀತೆ ನಮ್ಮನ್ನು ಹೇಳಿಕೊಡ್ತಾ ಇದೆ. ಶಿವಗೀತೆ ತ್ರೇತಾಯುಗದಲ್ಲಿ ಬಂದಂಥ ಆ ಯುಗ ಪುರುಷ ಪ್ರಭು ರಾಮಚಂದ್ರಜಿ ಅವರು ಇದು ಹೇಳಿಕೊಡ್ತಾ ಇದ್ದಾರೆ. ಅವ್ರ ಮುಖಾಂತರವಾಗಿ ಶಿವ ಹೇಳಿಕೊಡ್ತಾ ಇದ್ದಾನೆ, ಪರಮಾತ್ಮ ಹೇಳಿಕೊಡ್ತಾ ಇದ್ದಾನೆ. ನ ಮಾತಾ ನ ಪಿತಾ ತಸ್ಯ ನ ಭ್ರಾತಾ ನ ಚ ಮಾತುಲಾ ನ ಪುತ್ರೋ ನ ಚ ಪುತ್ರಿಕಃ. ಅಂದ್ರೆ ಕುರಾನ್ ಹೇಳಿದಂತ ವಾಕ್ಯ, ಇದ್ರ ಶಬ್ದಾರ್ಥ ಗೊತ್ತಾಯ್ತು. ಕುಲ್ ಹು ಅಲ್ಲಾಹು ಅಹದ್, ನಾವು ಕುಲ್ ಹು ಅಲ್ಲಾಹು ಅಹದ್ ಕಹೋ वो एक है, वो दो नहीं है. ಅಲ್ಲಾಹು ಸಮದ್ ಲಂ ಯಲಿದ್ ವಲಂ ಯೂಲದ್ ವಲಂ ಯಕುಲ್ ಲಹು ಕುಫುವನ್ ಅಹದ್. ಆತನು ಯಾರಿಗೆ ಜನಿಸಿದನು ಅಲ್ಲ, ಜನಿತನು ಅಲ್ಲ, ಅವನು ಸತ್ಯ ಹಯ್ಯುಲ್ ಖಯ್ಯೂಮ್ ಅಂತ ಅರ್ಥ ಆಗ್ತದೆ. ಇಷ್ಟು ಚಂದ ಹೇಳಿದಾಗ ಮತ್ತೆ ನಾವು ಬೇರೆ ಬೇರೆ ಅಂತ ತಿಳ್ಕೊಂಡ್ರೆ ಯಾರು ತಪ್ಪಿದ್ರು ನಮ್ಮ ತಪ್ಪಾಗ್ತದ. ಅದಕ್ಕೆ ಏನಾದರಾಗು ಮೊದಲು ಮಾನವನಾಗು ಅಂತ ಹೇಳಿಕೊಟ್ಟಿದಾಗ ನಾವು ಮನುಷ್ಯರಾದ್ರೆ ಇನ್ನೊಬ್ಬರಿಗೆ ನಾವು ಸನ್ನಿ ಮಾಡಬಹುದು. ಎರಡನೇ ವಿಷಯ ಹೇಳಿಕೊಡ್ತಾರೆ ಅವರು, ಮನುಷ್ಯ ಹುಟ್ಟುವ ರೀತಿಯನ್ನು ನೋಡ್ಬೇಕಾಗಿದ್ರ ಪ್ರತಿಯೊಬ್ಬ ಶರೀರದಲ್ಲಿ ಒಂದೇ ಒಂದು ರಕ್ತ. ಸಪ್ತಧಾತು ಸಮಂ ಪಿಂಡಂ ಸಮಯೋನಿ ಸಮೋದ್ಭವಂ ಆತ್ಮ ಜೀವೋ ಸಮುತ್ಪನ್ನ ವರ್ಣನಾಮಂ ಕಿಂ ಪ್ರಯೋಜನಂ. ಶಾಸ್ತ್ರ ಹೇಳಿಕೊಡಕತ್ತದ. ಏನ್ ಹೇಳ್ಕೊಡ್ತದ ಶಾಸ್ತ್ರ? ಶರಣರ ಮುಖಾಂತರವಾಗಿ ಧರ್ಮದ ಒಂದು ದೃಷ್ಟಿಯಲ್ಲಿ ಏನ್ ಹೇಳ್ಕೊಡ್ತದ ನಮಗ? ಬಹಳ ಸರಳ ಹೇಳ್ಕೊಡ್ತದ ನಮಗ. ಒಬ್ಬನೇ ಅದನವ. ವಾಚಾತೀತಂ ಮನೋತೀತಂ ಭಾವಾತೀತಂ ಅಗೋಚರಂ ನಿಶೂನ್ಯಂ ನಿರಾಲಂಬಂ ಬ್ರಹ್ಮುಚ್ಯತೆ. ಹೇ ಮನುಷ್ಯ.